ಇಮ್ಮಡಿ ಪುಲಕೇಶಿ ಅಂದರೆ ಚಾಳುಕ್ಯ ವಂಶದ ಮಹಾನ್ ರಾಜ ಇಮ್ಮಡಿ ಪುಲಕೇಶಿ ಕ್ರಿಸ್ತ ಶಕ ಆರುನೂರ ಹತ್ತು ರಿಂದ ಆರುನೂರ ನಲವತ್ತೆರಡು ರವರೆಗೆ ಬಾದಾಮಿ, ವಾತಾಪಿ ನಾಡನ್ನು ತನ್ನ ರಾಜಧಾನಿಯಾಗಿ ಇಟ್ಟು ಆಳಿದನು. ಅವನು ಚಾಳುಕ್ಯ ವಂಶದ ಅತ್ಯಂತ ಶಕ್ತಿಶಾಲಿ ಮತ್ತು ಯಶಸ್ವಿ ರಾಜನಾಗಿದ್ದು, ದಕ್ಷಿಣ ಭಾರತದ ರಾಜಕೀಯ ಇತಿಹಾಸದಲ್ಲಿ ಅಚ್ಚಳಿಯದ ಗುರುತು ಬಿಟ್ಟಿದ್ದಾನೆ. ಇಮ್ಮಡಿ ಪುಲಕೇಶಿ ಸೈನ್ಯದಲ್ಲಿ ಅಸಾಮಾನ್ಯ ಶಕ್ತಿ ಮತ್ತು ತಂತ್ರಜ್ಞಾನದ ನಿಪುಣನಾಗಿದ್ದ. ಅವನ ಸೈನ್ಯದಲ್ಲಿ ಪಾದಾತಿ, ಅಶ್ವಸೈನ್ಯ ಮತ್ತು ಯುದ್ಧಹಸ್ತಿಗಳು ದೊಡ್ಡ ಪ್ರಮಾಣದಲ್ಲಿದ್ದವು. ಅವನು ತನ್ನ ಬಲಿಷ್ಠ ಸೈನ್ಯದಿಂದ ಅನೇಕ ರಾಜ್ಯಗಳನ್ನು ಜಯಿಸಿದನು. ಉತ್ತರ ಭಾರತದ ವಿಕ್ರಮಾದಿತ್ಯನ ಸೇನೆಯನ್ನು ಸೋಲಿಸಿ, ನರ್ಮದೆ ನದಿವರೆಗಿನ ಪ್ರದೇಶವನ್ನು ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿದನು. ಅವನು ಹರ್ಷವರ್ಧನನ ಆಕ್ರಮಣವನ್ನು ತಡೆದ ಪ್ರಮುಖ ದಕ್ಷಿಣದ ರಾಜನಾಗಿದ್ದನು. ಇದು ಅವನಿಗೆ ದಕ್ಷಿಣಪಥೇಶ್ವರ ಎಂಬ ಬಿರುದನ್ನು ತಂದಿತು. ಅವನ ಆಡಳಿತದಲ್ಲಿ ಸಮಾಜ ಶಾಂತ, ಸುಸಂಘಟಿತ ಮತ್ತು ಸಮೃದ್ಧವಾಗಿತ್ತು. ಕೃಷಿ, ವಾಣಿಜ್ಯ ಹಾಗೂ ಕಲಾ ವೃತ್ತಿಗಳು ಬೆಳವಣಿಗೆ ಕಂಡವು. ಪ್ರಜೆಗಳು ಧರ್ಮನಿಷ್ಠರು, ನೀತಿಯುತರು ಹಾಗೂ ಶಾಂತಿಪ್ರಿಯರಾಗಿದ್ದರು. ಶಿಕ್ಷಣ ಕ್ಷೇತ್ರದಲ್ಲಿ ಚಾಳುಕ್ಯ ಕಾಲದಲ್ಲಿ ದೊಡ್ಡ ಪ್ರಗತಿ ಕಂಡುಬಂದಿತು. ಬಾದಾಮಿ, ಐಹೊಳೆ, ಪಟ್ಟದಕಲ್ ಮುಂತಾದ ನಗರಗಳು ವಿದ್ಯಾಕೇಂದ್ರಗಳಾಗಿದ್ದವು. ಸಂಸ್ಕೃತ ಹಾಗೂ ಕನ್ನಡ ಭಾಷೆಗಳಿಗೆ ಉತ್ತೇಜನ ನೀಡಲಾಗಿತ್ತು. ಶಾಸ್ತ್ರ, ಗಣಿತ, ಖಗೋಳಶಾಸ್ತ್ರ ಮತ್ತು ತತ್ವಶಾಸ್ತ್ರದಲ್ಲಿ ಪಂಡಿತರು ಪ್ರಸಿದ್ಧರಾಗಿದ್ದರು. ವಾಸ್ತುಶಿಲ್ಪದಲ್ಲಿ ಇಮ್ಮಡಿ ಪುಲಕೇಶಿಯ ಕಾಲ ಚಾಳುಕ್ಯರ ಸ್ವರ್ಣಯುಗವೆಂದು ಪರಿಗಣಿಸಲಾಗುತ್ತದೆ. ಐಹೊಳೆ, ಪಟ್ಟದಕಲ್ ಮತ್ತು ಬಾದಾಮಿಯಲ್ಲಿ ನಿರ್ಮಿಸಲಾದ ದೇವಾಲಯಗಳು ಅವರ ವಾಸ್ತುಶಿಲ್ಪ ಕೌಶಲ್ಯವನ್ನು ತೋರಿಸುತ್ತವೆ. ಬಾದಾಮಿಯ ಗುಹಾ ದೇವಾಲಯಗಳು ಹಾಗೂ ಶಿಲ್ಪಗಳು ಚಾಳುಕ್ಯ ಶೈಲಿಯ ಕೀರ್ತಿ ಪ್ರತಿಮೆಗಳಾಗಿವೆ. ಅವನ ಅರಮನೆ ಬಾದಾಮಿಯಲ್ಲಿ ನೆಲೆಸಿತ್ತು. ಅದ್ಭುತ ಶಿಲಾಶೈಲಿಯ ಆಲಂಕಾರಿಕ ಕಟ್ಟಡಗಳು, ದೊಡ್ಡ ಸಭಾಂಗಣಗಳು, ರಾಜಾಸನ ಮತ್ತು ಅಲಂಕೃತ ತೋಟಗಳೊಂದಿಗೆ ಅದ್ಭುತವಾಗಿತ್ತು ಎಂದು ಶಾಸನಗಳಿಂದ ತಿಳಿದುಬರುತ್ತದೆ. ಇಮ್ಮಡಿ ಪುಲಕೇಶಿಯ ಕಾಲದಲ್ಲಿ ರಾಜತಂತ್ರ ಶ್ರೇಷ್ಠವಾಗಿದ್ದು, ಅವನು ಪ್ರಜೆಗಳ ಹಿತಕ್ಕಾಗಿ ನ್ಯಾಯಸಮ್ಮತ ಆಡಳಿತ ನಡೆಸಿದನು. ಅವನು ಧರ್ಮನಿಷ್ಠ, ಧೀರ ಹಾಗೂ ಕಲಾಪ್ರೇಮಿ ರಾಜನಾಗಿದ್ದ. ಒಟ್ಟಿನಲ್ಲಿ ಇಮ್ಮಡಿ ಪುಲಕೇಶಿ ಚಾಳುಕ್ಯರ ಶ್ರೇಷ್ಠರಾಜನಾಗಿ ದಕ್ಷಿಣ ಭಾರತದ ಇತಿಹಾಸದಲ್ಲಿ ಅಮರನಾಗಿದ್ದಾನೆ. ಅವನ ಶೌರ್ಯ, ಆಡಳಿತದ ಸಾಮರ್ಥ್ಯ, ಕಲೆ ಮತ್ತು ವಾಸ್ತುಶಿಲ್ಪದ ಪ್ರೋತ್ಸಾಹ ಅವನನ್ನು ಭಾರತದ ಶ್ರೇಷ್ಠ ರಾಜರ ಸಾಲಿನಲ್ಲಿ ಶಾಶ್ವತವಾಗಿ ಸ್ಥಾಪಿಸಿದೆ. ವೀಕ್ಷಿಸಿದ ತಮಗೆ ಅಭಿನಂದನೆಗಳು.